Uttarakhand ನ ಟ್ರೆಕ್ಕಿಂಗ್ನಲ್ಲಿ ದುರಂತದ ವೇಳೆ ಒಂಬತ್ತು ಕನ್ನಡಿಗರು ಸಾವನ್ನಪ್ಪಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದುರಂತದಲ್ಲಿ ಬದುಕುಳಿದಂಥ ಹದಿಮೂರು ಜನರನ್ನ ಇವತ್ತು ವಾಪಸ್ ಕರೆತರಲಾಗ್ತಾ ಇದೆ. Uttarakhand ನಲ್ಲಿ ಟ್ರೆಕ್ಕಿಂಗ್ಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಒಂಬತ್ತು ಕನ್ನಡಿಗರು ಸಾವನ್ನಪ್ಪಿದ್ರು, ಹದಿಮೂರು ಜನ ಬದುಕುಳಿದಿದ್ದಾರೆ. ಇವತ್ತು ರಾತ್ರಿ ವಾಪಸ್ ಆಗ್ತಾ ಇದ್ದಾರೆ. ಡೆಹ್ರಾಡೂನ್ ಡೆಹ್ರಾಡೂನ್ನಿಂದ ಬೆಂಗಳೂರಿಗೆ ಮರಳ್ತಾ ಇದ್ದಾರೆ ಚಾರಣಿಗರು. ಇವತ್ತು ರಾತ್ರಿ ಎಂಟು ನಲವತ್ತೈದಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸ್ತಾ ಇದ್ದಾರೆ. ಹದಿಮೂರು ಮಂದಿಯ ಜೊತೆ ಸಚಿವ ಕೃಷ್ಣ ಬೈರೇಗೌಡ ಕೂಡ ಬರ್ತಾ ಇದ್ದಾರೆ.
Come in five minutes.
Yeah, we are around, but anyway, thank you.
Uh, it's okay, sir. What can I say? Uh, I can just say I'm sorry for you.
Yeah, that's your yesterday and today both. Thank you. Anyway, yeah, yeah, we are around, but anyway, thank you.
Come in five minutes. Uh, it's okay, sir. What can I say? Uh, I can.
Yeah, ದುರಂತದಲ್ಲಿ ಮೃತರಾದ ಒಂಬತ್ತು ಜನಗಳ ಬಾಡಿ ಇಲ್ಲಿಗೆ ತಲುಪುತ್ತೆ. ಅದರ ಜೊತೆಗೆ ಇನ್ನು ಐದು ಜನ ಜೀವಂತವಾಗಿರೋರು ಅವರು ಕೂಡ ಜೊತೆಗೆ ಬರ್ತಾ ಇದ್ದಾರೆ. ಈಗಾಗಲೇ ಎಂಟು ಜನ ಜೀವಂತವಾಗಿರ್ತಕ್ಕಂಥವ್ರು ಡೆಹ್ರಾಡೂನ್ಗೆ ತಲುಪಿದ್ದಾರೆ. ಒಟ್ಟು ಇಪ್ಪತ್ತೆರಡು ಜನರ ಪೈಕಿ ಆ ಹದಿಮೂರು ಜನ ಜೀವಂತವಾಗಿದ್ದಾರೆ, ಒಂಬತ್ತು ಜನ ಆ, ದುರಂತದಲ್ಲಿ ಸಾವಿಗೆ ಈಡಾಗಿದ್ದಾರೆ. ಆ ಸಾವಿಗೆ ಈಡಾರದಾಗಿರ್ತಕ್ಕಂಥ ಒಂಬತ್ತು ಜನಗಳ ಬಾಡಿಯನ್ನ ಬ್ಯಾಂಗ್ಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ. ಆ ಅವ್ರಿಗೆ ಆದಷ್ಟು ಡೆಹ್ರಾಡೂನಿಂದ ನೇರವಾಗಿ ಬೆಂಗಳೂರಿಗೆ ತರ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಆಗದೆ ಹೋದಂತ ಸಂದರ್ಭದಲ್ಲಿ ಡೆಲ್ಲಿಗೆ ತಗೊಂಡೋಗಿ ಬಾಡೀಸ್ ಅನ್ನ ಡೆಲ್ಲಿಯಿಂದ ಆ ಬೆಂಗಳೂರಿಗೆ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಆದಷ್ಟು ಇವತ್ತು ರಾತ್ರಿ ಒಳಗಡೆ ಡೆಲ್ಲಿಗೆ ತೆಗೆದುಕೊಂಡು ಹೋಗಿ ನಾಳೆ ಬೆಂಗಳೂರಿಗೆ ಅಷ್ಟೊತ್ತಿಗೆ ಬೆಂಗಳೂರಿಗೆ ತಲುಪಿಸ್ಬೇಕು ಅಂತ ಎಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದೇವೆ. ಈ ದುರಂತ ಸುಮಾರು ಇಪ್ಪತ್ತೆರಡು ಜನ ಬೆಂಗಳೂರಿನವರು ಒಂದು ಗುಂಪಿನಲ್ಲಿ ಅವರ ಗೈಡ್ಗಳ ಜೊತೆಗೆ ಒಂದು ಎಂಟೊಂಬತ್ತು ದಿನಗಳ ಟ್ರೆಕ್ಕಿಂಗಿಗೆ ಹೊರಟಿದ್ದಾರೆ.
ಆ, ಮೂರನೇ ದಿನ ಅಥವಾ ನಾಲ್ಕನೇ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು ಅವರು ಲಾಂಬತಾಲ್ ಅನ್ನೋ ಕ್ಯಾಂಪ್ ಇಂದ ಸಹಸ್ರತಾಲ್ ಅನ್ನುವಂತ ಒಂದು ಆ, ಚಿಕ್ಕ ಸರೋವರ ಅಲ್ಲಿಗೆ ಹೋಗಿ ವಾಪಸ್ಸು ಅವರ ಕ್ಯಾಂಪ್ಗೆ ಬರುವಂತ ಸಂದರ್ಭದಲ್ಲಿ ಜೂನ್ ಮೂರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಸ್ನೋ ಬೀಳ್ಲಿಕ್ಕೆ ಶುರುವಾಗಿದೆ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸ್ನೋ ಗಾಳಿ ಜೊತೆಗೆ ಆ, ಬೆರೆತು ಆ, ತೀವ್ರವಾಗಿದೆ, ಬ್ಲಿಸರ್ಡ್ ಕಂಡೀಷನ್ ಅಲ್ಲಿ ಆರಂಭ ಆಗಿದೆ. ಸೊ ನಾಲ್ಕರಿಂದ ಆರು ಗಂಟೆ ಮಧ್ಯೆ ಅವರಿಗೆ ಏನು ಒಂದಡಿನೂ ಕೂಡ ಕಾಣ್ಲಿಲ್ಲ ಮುಂದೆ ಅಂತ ಟ್ರೆಕ್ಕರ್ಸು ಹೇಳುವಂತಹದ್ದು. ಸೊ ಹಾಗಾಗಿ ಅವರು ಕ್ಯಾಂಪ್ ತಲುಪೋದಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸ್ನೋಫಾಲು ಮತ್ತೆ ಗಾಳಿ ಬಹಳ ಬಿರುಸಾಗಿದ್ದಿದ್ರಿಂದ. ಸೊ ದಾರಿ ಮಧ್ಯದಲ್ಲೇ ಉಳಿಬೇಕಾಗಿ ಬಂತು ಆವತ್ತಿನ ದಿನ ರಾತ್ರಿ ಅಂತ. ಸೊ ಅಲ್ಲೇ ದಾರಿ ಮಧ್ಯದಲ್ಲೇ ಅವರು ಉಳಿದಿದ್ದಾರೆ. ಆ, ರಾತ್ರಿ ಚಳಿಗೆ ಆ, ಮತ್ತು ಅನ ಅನಾನುಕೂಲದ ವಾತಾವರಣದಿಂದ ಕೆಲವರು ರಾತ್ರಿನೇ ಸಾವಿಗೆ ಈಡಾಗಿದ್ದಾರೆ. ಮರುದಿನ ಬೆಳಿಗ್ಗೆ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಆ, ಅವ್ರ ಜೊತೆಗಿದ್ದಂತ ಒಬ್ಬ ಗೈಡು ಬೆಳಿಗ್ಗೆನೆ ಅಲ್ಲಿಂದ ಹೊರಟಿದ್ದಾರೆ. ಆ, ದಾರಿಯಲ್ಲಿ.